ನಟ Darshan fans ಅಶ್ಲೀಲ ಕಮೆಂಟ್ ಸ್ಯಾಂಡಲ್ವುಡ್ನಲ್ಲಿ ಕೋಲಾಹಲವನ್ನು ಸೃಷ್ಟಿಸಿದೆ. ಮಾಜಿ ಸಂಸದೆ ಮತ್ತು ನಟಿ ramya ಪೊಲೀಸ್ ಆಯುಕ್ತರಿಗೆ ದೂರು ಕೊಟ್ಟ ಮೇಲೆ ಸಂಚಲನವೇ ಸೃಷ್ಟಿಯಾಗಿದೆ. ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದ ಆಯುಕ್ತರು ಕೇಸನ್ನ ಸಿಸಿಬಿಗೆ ವರ್ಗಾವಣೆ ಮಾಡಿದ್ರು. ಸೈಬರ್ ಕ್ರೈಂ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು ತನಿಖೆ ಕೂಡ ನಡೆಯುತ್ತಿದೆ. ನಟಿ ramya ಪರ ಸ್ಯಾಂಡಲ್ವುಡ್ ದನಿ ಎತ್ತಿದೆ. ಕೇವಲ ರಮ್ಯಾಗಷ್ಟೇ ಅಲ್ಲ, ಹಲವು ಸ್ಟಾರ್ಗಳಿಗೂ ಇದೇ ರೀತಿಯ ಅನುಭವ ಆಗ್ತಿದ್ದಂತೆ. ನಟ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಬಗ್ಗೆಯೂ ಅಶ್ಲೀಲ ಕಮೆಂಟ್ ಮಾಡಲಾಗ್ತಿತ್ತಂತೆ. ramya ಪ್ರಕರಣದ ಬಳಿಕ ಆ ಘಟನೆ ಬಗ್ಗೆ ಬಾಯ್ಬಿಟ್ಟಿದ್ದಾರೆ. ನಮ್ಮ ಅಮ್ಮ ಅಕ್ಕ ನಮಗೆ ದೇವರು, ನಾನು ಸುಮ್ಮನಿದ್ರು ನನ್ನ ಜೊತೆಯಲ್ಲಿ ಹುಟ್ಟಿದವರು ಸುಮ್ಮನೆ ಇರ್ತಾರ? ಅವರು ಕೇಸ್ ಹಾಕಿದ್ದಾರೆ, ಬೈದವರೆಲ್ಲ ಜೀವನ ಪೂರ್ತಿ ಕೋರ್ಟ್ ಕೇಸಲ್ಲೇ ಅಲಿಯಬೇಕು. ಅವರು 15ರಿಂದ 20 ವರ್ಷ ಅಲಿಯಲೇಬೇಕು. ಪ್ರತಿ ತಿಂಗಳು ಅಥವಾ 2 ತಿಂಗಳಿಗೊಮ್ಮೆ 8ರಿಂದ 10 ಕಡೆ ಕೋರ್ಟ್ಗಳಿಗೆ ಅಲಿಯಬೇಕು. ಈಗ ಯಾರ ಮೇಲೆ ಏನು ಕಂಪ್ಲೇಂಟ್ ಮಾಡಿದ್ದೀನಿ ಅನ್ನೋದನ್ನ ಹೇಳಿಕೊಳ್ಳಲು ಇಷ್ಟಪಡೋದಿಲ್ಲ. ನನಗೆ ನ್ಯಾಯ ಸಿಕ್ಕಾಗ ಹೇಳ್ತೇನೆ. ನಾನೇಕೆ ಅವರನ್ನ ಹೊಡಿಬೇಕು? ಯಾವುದನ್ನು ಪರ್ಸನಲ್ ಆಗಿ ತೆಗೆದುಕೊಳ್ಳಲ್ಲ. ಲೀಗಲ್ ಆಗಿ ಬೈದವರ ಮೇಲೆ ಕೇಸ್ ಹಾಕಿದ್ದೀನಿ. ಅವರೆಲ್ಲ ಈಗ ನನ್ನ ಬಳಿ ಬಂದಿದ್ದಾರೆ. ಏನೋ ಬೈದಿದ್ದೇವೆ, ನಮ್ಮನ್ನ ಬಿಟ್ಟು ಬಿಡಿ ಅಂತ ಕೇಳುತ್ತಿದ್ದಾರೆ. ಎಲ್ಲವನ್ನು ಕೋರ್ಟ್ನಲ್ಲಿ ಹೇಳಿ ನನ್ನ ಬಳಿ ಮಾತನಾಡಬೇಡಿ ಅಂತ ನಾನು ಹೇಳಿ ಕಳಿಸಿದ್ದೇನೆ. ಅಡ್ವೊಕೇಟ್ ಒಬ್ರು ಫೋನ್ ಮಾಡಿದ್ರು, ಅವರಿಗೂ ಕೋರ್ಟಲ್ಲೇ ಮಾತಾಡಿ ಅಂತ ಹೇಳಿದ್ದೇನೆ. ಯಾಕಾಗಿ ನನ್ನನ್ನ ಬೈದಿದ್ದಾರೆ, ಈ ಭಾಷೆಗಳನ್ನ ಏಕೆ ಬಳಸಿದ್ರು, ಅದೆಲ್ಲವನ್ನ ಕೋರ್ಟಲ್ಲೇ ಹೇಳಲಿ. ಜೀವನ ಪೂರ್ತಿ ಕೆಲಸ ಕಾರ್ಯ ಬಿಟ್ಟು ಕೋರ್ಟ್ ಕೇಸ್ ಪೊಲೀಸ್ ಠಾಣೆಗಳಿಗೆ ಅಲಿಯಬೇಕು. ಅವರ ಸಂಪಾದನೆ ಎಲ್ಲ ಇದಕ್ಕೆ ಖರ್ಚಾಗಬೇಕು. ಇದೇ ಅವರಿಗೆ ಶಿಕ್ಷೆ. ಯಾವ ಸ್ಟಾರ್ ಬಂದು ಕೈ ಹಿಡಿತಾರೆ, ಯಾರು ಬಂದು ದುಡ್ಡು ಕೊಡ್ತಾರೆ ಅಂತ ಈಗ ಅವರಿಗೆ ಗೊತ್ತಾಗುತ್ತೆ. ನಾವು ಯಾವ ಸ್ಟಾರ್ ಅನ್ನು ನಂಬಿ ಮಾತನಾಡಬಾರದೆಂದು ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಸ್ಟಾರ್ಗಳ ಗುಂಗಲ್ಲೇ ಅಂಧಾಭಿಮಾನ ಮೆರೆಯುವ ಅಭಿಮಾನಿಗಳಿಗೆ ರಾಕ್ಲೈನ್ ವೆಂಕಟೇಶ್ ತಕ್ಕ ಶಾಸ್ತಿ ಮಾಡಿದ್ದಾರೆ. ಇನ್ನು ವೀಕ್ಷಕರೇ, ಅಶ್ಲೀಲ ಕಮೆಂಟ್ ಕಡಿವಾಣ ಸಾಧ್ಯನಾ ಇಲ್ವಾ? ಕಮೆಂಟ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.